ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ಪುಂಡಿ ಪಲ್ಯ. ಪುಂಡಿ ಪಲ್ಯ ಅಂದರೆ ಗೊಂಗುರು ಸೊಪ್ಪು ಅಂತಾರೆ ಈ ಕಡೆಲ್ಲ, ನಾವು ಪುಂಡಿ ಪಲ್ಯ ಅಂತೀವಿ. ಈ ಪುಂಡಿ ಪಲ್ಯದ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿ ಹೆಂಗೆ ಮಾಡಬೇಕು ಅಂತಂದರೆ ಇದು ಮಾಡೋ ವಿಧಾನನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡ್ಕೊಂಡು ನೋಡಿ. ಇದು ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇವಾಗ ಶುರು ಮಾಡ್ತಾಯಿದ್ದೀನಿ. ನೋಡಿ, ಆ ಸೊಪ್ಪನ್ನು ತೊಗೊಂಡಿದ್ದೀನಿ. ಪುಂಡಿ ಪಲ್ಯ ತೊಗೊಂಡು ಚೆನ್ನಾಗಿ ಸೋಸ್ಕೊಂಡು ತೊಳ್ಕೊಬೇಕದು. ನೀರಲ್ಲಿ ಹಾಕಿ ತೊಳ್ಕೊಂಡು ಹಸಿ ಮೆಣಸಿನ್ಕಾಯಿ ತೊಗೋಬೇಕು. ನಿಮಗೆ ಖಾರ ಯಾವ ಥರ ಇಷ್ಟ ಇದೆ ಆ ಥರನ ಖಾರನ ಯೂಸ್ ಮಾಡ್ಕೋಬೋದು. ಜಾಸ್ತಿ ಖಾರ ತಿನ್ನೋರು, ನಾನೊಂದು 10 15 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅಂದರೆ ಇಷ್ಟು ಖಾರ ಬೇಕೇ ಬೇಕು. ಸ್ವಲ್ಪ ತೊಗೊಂಡ್ರೆ ಸಪ್ಪೆ ಆಗುತ್ತೆ. ಸಪ್ಪೆ ಆದರೆ ಅದು ಟೇಸ್ಟ್ ಬರಲ್ಲ ಪುಂಡಿ ಸೊಪ್ಪಿಗೆ. ನಾನು 15 ಮೆಣಸಿನ್ಕಾಯಿನ ತೊಗೊಂಡು ಅದು ತುಂಬು ಬಿಡಿಸ್ಕೊಂಡು ಅದನ್ನು ಕೂಡ ತೊಳ್ಕೊಂಡು ತೊಳೆದಿದ್ದೀನಿ. ಆಮೇಲೆ ಇದು ಸ್ವಲ್ಪ ನೀರು ತೊಗೊಂಡು ಫಸ್ಟು ಹಸಿಮೆಣಸಿನ್ಕಾಯಿನ ಕುದಿಸ್ಕೋಬೇಕು. ಯಾಕಂದರೆ ಪುಂಡಿ ಪಲ್ಯ ಬೇಗ ಕುದಿಯುತ್ತೆ. ಹಾಗಾಗಿ ಮೊದಲು ಹಸಿಮೆಣಸಿನ್ಕಾಯಿನ ಬೇಯಿಸ್ಕೋಬೇಕು. ಮತ್ತು ಇದು ಪುಂಡಿ ಪಲ್ಯದ ವಿಶೇಷತೆ ಏನಂದರೆ ಇದರಲ್ಲಿ ಎ ವಿಟಮಿನ್ ತುಂಬ ಇದೆ. ಕಣ್ಣಿಗೆ ಬಹಳಷ್ಟು ಒಳ್ಳೆಯದು ಇದು. ಮತ್ತು ಜೀರ್ಣಕ್ರಿಯೆ ಕೂಡ ಬಹಳಷ್ಟು ಸುಲಭ ಆಗುತ್ತೆ, ಸ್ಮೂತಾಗಿ. ಮೆಣಸಿನ್ಕಾಯಿ ಕುದೀತಾ ಇದೆ ಈಗ. ಕುದ್ದ ನಂತರ ಈ ಪುಂಡಿ ಪಲ್ಯ ಕ್ಲೀನಾಗಿ ತೊಳೆದಿಟ್ಕೊಂಡ ಪುಂಡಿ ಪಲ್ಯನ ಅದೇ ನೀರಲ್ಲಿ ಹಾಕಿ ಬೇಯಿಸಬೇಕು. ಅದು ಆದಷ್ಟು ಬೇಗ ಬೇಯುತ್ತೆ. ನೋಡಿ ಹೆಂಗೆ ಬೇಯ್ತಾ ಇದೆ ಅದು. ಬೇಯ್ತಾ ಇದೆ, ಕುದೀತಾ ಇದೆ ನೋಡಿ. ಈ ಥರ ಅದು ಬೆಂದ ನಂತರ ಇಷ್ಟು ಸ್ಮೂತಾಗಿ ಕಾಣಿಸ್ತಾ ಇದೆ ನೋಡಿ ಸೈಡಿಗೆಲ್ಲ. ಅದು ಬೆಂದ ನಂತರ ಅದನ್ನು ಹಿಂಡ್ಕೋತಾರೆ ತಣ್ಣೀರಲ್ಲಿ ಹಾಕ್ಕೊಂಡು. ನನಗೆ ಹಿಂಡ್ಕೊಳಕ್ಕಾಗಲ್ಲ, ನೀರನ್ನು ಸೋಸ್ಕೊಂಡು ಹಿಂಡ್ಕೋಬೇಕು. ಇಲ್ಲ ಅಂದರೆ ಒಂದು ಪರಾತ ಥರ ತೊಗೊಂಡು ಅದರಲ್ಲಿ ಒಂದು ಸೈಡ್ ಹಾಕಿ ಸ್ವಲ್ಪ ಹೈಟ್ ಮಾಡಿ ಇಟ್ಬಿಟ್ರೆ ನೀರೆಲ್ಲ ಬಸ್ದು ಬಿಡುತ್ತೆ. ನಾನು ಅದೇ ಥರನ ಫಾಲೋ ಮಾಡ್ತಾಯಿದ್ದೀನಿ ಈಗ. ಇದು ಜೀರ್ಣಕ್ರಿಯೆಗೆ ಬಹಳಷ್ಟು ಉಪಯುಕ್ತವಾದ ಪುಂಡಿ ಪಲ್ಯ ಇದು. ಪ್ರತಿಯೊಬ್ಬರೂ ಕೂಡ ಬಹಳಷ್ಟು ಇಷ್ಟಪಟ್ಟು ತಿನ್ನೋ ಪುಂಡಿ ಪಲ್ಯ ಇದು.
ನಮ್ಮ ಮನೇಲಂತೂ ತುಂಬ ಇಷ್ಟಪಡ್ತಾರೆ ಎಲ್ಲರೂ, ಎಲ್ರಿಗೂ ಬಹಳಷ್ಟು ಇಷ್ಟ ಚಟ್ನಿ. ಸ್ಪೆಷಲಿ ಈ ಚಟ್ನಿ ಭಾಳ ಇಷ್ಟಪಡ್ತಾರೆ. ಸೈಡಿಗೆ ತಿನ್ನೋಕಾದ್ರೆ ಅದಕ್ಕಾಗಲಿ, ಮತ್ತು ರೊಟ್ಟಿ ಜೊತೆಗೆ. ಒಂಥರ ಉಪ್ಪಿನಕಾಯಿ ಥರ ಬಳಸ್ಕೊತಾರೆ ಇದನ್ನು. ಮತ್ತು ರೊಟ್ಟಿ ಜೊತೆ ಇದು ಒಂದಿದ್ದರೂ ಸಾಕು, ಈ ಚಟ್ನಿನ ಒಂದಿದ್ದರೂ ಕೂಡ ಭಾಳಷ್ಟು ಇಷ್ಟಪಟ್ಟು ತಿನ್ನೋದು ಇದು. ಯಾರ್ಯಾರಿಗೆ ಇಷ್ಟ ಆಗಲ್ಲ ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ, ಭಾಳಷ್ಟು ಇಷ್ಟಪಡ್ತೀರ ನೀವು. ಒಬ್ಬೊವ್ರಿಗೆ ಮಾಡೋಕ್ಕೆ ಬರಲ್ಲ, ಬರಲಾರ್ದವ್ರು ಇದನ್ನು ನೋಡ್ಕೊಂಡು ಮಾಡಿ, ಭಾಳಷ್ಟು ಚೆನ್ನಾಗಿರುತ್ತೆ ಇದು. ಇದು ನೋಡಿ ಈಗ ಬೆಂದಿದೆ. ಬೆಂದ ತಕ್ಷಣ ಇದಕ್ಕೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನ ಸೋಸ್ಕೋಬೇಕು. ನೀರು ಅದು ಎಲ್ಲ ಸೋಸ್ಕೊಳ್ತನ ನಾನು ಇದಕ್ಕೆ ಶೇಂಗಾ ಹಾಕ್ತೀವಿ. ಶೇಂಗಾನ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಶೇಂಗಾ ತೊಗೊಳ್ತೀನಿ ಈಗ. ಇದು ನೋಡಿ, ಇದಕ್ಕೆ ಒಂದು ಚಮಚ ಇಟ್ಟರೆ ಇದು ಎಲ್ಲ ನೀರೆಲ್ಲ ಜಾನ್ ಬಿಡುತ್ತೆ ಅದು. ಅದರಲ್ಲಿ ನೀರೆಲ್ಲ ಹೋದ ನಂತರ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನೋಡಿ, ಇದು ಹಸಿಮೆಣಸಿನ್ಕಾಯಿ ಬೆಂದಿದೆ, ಸೊಪ್ಪಂತೂ ಬೆಂದಿದೆ, ಕಣ್ಣಿಗೆ ಕಾಣ್ತಾನೇ ಇದೆ ಅಲ್ವಾ. ಭಾಳಷ್ಟು ಆರೋಗ್ಯಕರವಾದ ಪುಂಡಿ ಪಲ್ಯ ಇದು. ಯಾರೂ ಇಷ್ಟಪಡಲ್ಲ ಅಂತಿಲ್ಲ. ಜ್ವರ ಬಂದಾಗ ಬಾಯಿ ಕೆಟ್ಟರೆ, ಅಂದರೆ ಏನೂ ತಿನ್ನೋಕ್ಕಾಗಲ್ಲಪ್ಪ ಅನ್ನೋ ಪರಿಸ್ಥಿತಿ ಇದ್ದಾಗ ಇದು ಪುಂಡಿ ಪಲ್ಯ ಮಾಡಿಕೊಂಡು ಈ ಚಟ್ನಿನ ತಿನ್ನಬೇಕು. ಸಾರಲ್ಲಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬೇಳೆ ಸಾರಲ್ಲಿ, ತೊಗರಿ ಬೇಳೆ ಸಾರಲ್ಲಿ ಈ ಥರನೂ ಮಾಡ್ಕೋಬೋದು ಚಟ್ನಿನ. ಈರುಳ್ಳಿ ತೊಗೊಂಡಿದ್ದೀನಿ ನಾನು, 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಶೇಂಗಾನ ತೊಗೊಂಡು ಸ್ವಲ್ಪ ಹುರ್ಕೋಬೇಕು ಅದನ್ನು ಚಟ್ಪಟ ಅಂತ ಸ್ವಲ್ಪ ಹುರ್ಕೊಂಡು ಆಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿ, ಈಗ ಚೆನ್ನಾಗಿ ನೋಡಿ ಹುರಿದಿದೆ ಶೇಂಗಾ. ಇಷ್ಟಾದರೆ ಸಾಕು. ಅದು ಕೂಡ ಚಟ್ಪಟ ಅಂತ ಇದು ಬಿಟ್ಟಿದೆ ನೋಡಿ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ತಣ್ಣಗಾದ ನಂತರ ಅಷ್ಟೊತ್ತಿಗೆ ಅದು ಪುಂಡಿ ಪಲ್ಯ ಕೂಡ ತಣ್ಣಗಾಗಿರುತ್ತೆ. ಶೇಂಗಾನ ಮಿಕ್ಸಿ ಮಾಡ್ಕೋಬೇಕು ಫಸ್ಟು. ಚಟ್ನಿ ರುಬ್ಬಬೇಕಾದ್ರೆ ಫಸ್ಟು ಶೇಂಗಾನ ಅಂದರೆ ಎಲ್ಲ ಮಿಕ್ಸ್ ಮಾಡಿದರೆ ಅದು ಶೇಂಗಾ ಸಣ್ಣ ಆಗಲ್ಲ. ಹಾಗಾಗಿ ಶೇಂಗಾ ಸಣ್ಣ ಮಾಡಿಕೊಂಡು ಇದು ನೋಡಿ ಪುಂಡಿ ಪಲ್ಯ ನೀರೆಲ್ಲ ಜಾನಿದೆ, ಅದು ನೀರು ಜಾನಿದೆ ಚೆಲ್ತಾ ಇದ್ದೀನಿ. ಆ ಪುಂಡಿ ಪಲ್ಯನ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು.
ಬಹಳಷ್ಟು ರುಚಿಯಾಗಿದೆ ಪುಂಡಿ ಪಲ್ಯ. ಇದರಲ್ಲಿ ಪುಂಡಿ ಪಲ್ಯದಲ್ಲಿ ಎರಡು ಟೈಪ್ ಬರ್ತವೆ, ಒಂದು ಕೆಂಪು ಕಡ್ಡಿ, ಒಂದು ಹಸಿರು ಕಡ್ಡಿ ಅಂತ. ಇದು ಕೆಂಪು ಕಡ್ಡಿ, ಇದು ಜಾಸ್ತಿ ಹುಳಿ ಇರುತ್ತೆ. ಹಸಿರು ಕಡ್ಡಿ ಅಂದರೆ ಜಾಸ್ತಿ ಹುಳಿ ಇರಲ್ಲ. ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟೇ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ತರಿತರಿಯಾಗಿದೆ ಹಸಿಮೆಣಸಿನ್ಕಾಯಿ ಇದೆಲ್ಲ, ಹಾಗಾಗಿ ಇನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೋತೀನಿ. ಒಂದು ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ಚಂದ ಬೆಂದಿದೆಯಲ್ಲ ಇದು, ಜಾಸ್ತಿ ಮಿಕ್ಸಿ ಮಾಡೋದು ಬೇಕಾಗಲ್ಲ, ಒಂದು ರೌಂಡ್ ಸಾಕು. ಅದಕ್ಕೆ ಅದು ಮಿಕ್ಸಿ ಆದ ನಂತರ ಇದು ಈರುಳ್ಳಿ ಕಟ್ ಮಾಡಿಕೊಂಡ ಈರುಳ್ಳಿನ ಹಾಕಿ ಸುಮ್ಮನೆ ಒಂದು ರೌಂಡು, ಸುಮ್ಮನೆ ಅಂದರೆ ಜಾಸ್ತಿ ಮಿಕ್ಸಿ ಮಾಡಬಾರ್ದು, ಸ್ವಲ್ಪನೇ ಮಾಡಿದರೆ ಸಾಕು. ಯಾಕಂದರೆ ಇದು ಪೂರ ಸಣ್ಣ ಆಗಬಾರ್ದು ಈರುಳ್ಳಿ, ಅಷ್ಟೇ ತರಿತರಿಯಾಗಿರಬೇಕು. ಅಂದರೆ ತಿನ್ನೋಕ್ಕೆ ಭಾಳ ಟೇಸ್ಟಾಗಿರುತ್ತೆ. ನೋಡಿ, ಇಷ್ಟು ಸಾಕು. ಇದಾಗಿದೆ ಈಗ. ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಭಾಳಷ್ಟು ರುಚಿಯಾಗಿರುತ್ತೆ ಇದು. ನೋಡಿ, ಫಸ್ಟ್ ಟೈಮ್ ಯಾರಾದರೂ ಪುಂಡಿ ಪಲ್ಯ ಚಟ್ನಿ ಮಾಡಬೇಕು ಅನ್ನೋರಿಗೆ ಇದು ಭಾಳಷ್ಟು ಡಿಟೇಲಾಗಿ ಹೇಳಿದ್ದೀನಿ. ಫುಲ್ ವಿಡಿಯೋ ನೋಡಿ, ಅಂದರೆ ನಿಮಗೆ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಪುಂಡಿ ಪಲ್ಯ ಚಟ್ನಿ ರೆಡಿಯಾಗಿದೆ. ನೀವು ಅನ್ನದ ಜೊತೆ ಕೂಡ ಕಲಿಸ್ಕೊಂಡು ತಿನ್ಬೋದು. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಜೊತೆ ಕೂಡ ಚೆನ್ನಾಗಿರುತ್ತೆ. ಬಹಳಷ್ಟು ರುಚಿಯಾದ ಪುಂಡಿ ಪಲ್ಯ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಬಹಳಷ್ಟು ವಿಧದಲ್ಲಿ ಮಾಡ್ಬೋದು. ನಾನು ಇದು ಒಂದನ್ನು ತೋರಿಸ್ತಾ ಇದ್ದೀನಿ, ನೋಡಿ ಮಾಡಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ ಅಂತ ಕೇಳ್ತೀನಿ. Thank you so much ಎಲ್ರಿಗೂ ಧನ್ಯವಾದಗಳು.